ಓಯ್ ಶೆಟ್ರೆ.
ಇದುವರೆಗೂ ನೀವು ಕನ್ನಡ ಎಷ್ಟು ಫಿಲಮ್ಸ್ ಮಾಡಿದ್ದೀರಿ madam?
Films, feature films?
Feature films.
Feature films Kannada ಒಂದು 18-20 ಆಗಿರ್ಬೇಕಪ್ಪ.
ಓಕೆ.
ಆಯ್ತಾ? ಮಲಯಾಳಂ 3 ಸಿನಿಮಾ ಮಾಡಿದ್ದೀನಿ. ಅಷ್ಟೇ.
ಓಕೆ ಮೇಡಮ್, ಇಷ್ಟು ಈಗ 18 ಫಿಲಮ್ಸ್ ಅಂತ ಹೇಳಿದ್ರಲ್ಲ, ಆ 18 ಫಿಲಮ್ಸ್ ಅಲ್ಲಿ ನಿಮ್ಗೆ ಇಷ್ಟವಾದಂತ ಫಿಲಮ್ ಯಾವ್ದು ಮೇಡಮ್, ನೀವು ಮಾಡಿದ ಪಾತ್ರ?
ನಾನು ಮಾಡಿದ ಪಾತ್ರ ಒಂದ್ 2-3 ಇದೆ. ಫಸ್ಟ್ ನಾನು ಮಾಡಿದ್ದು ಊಟಿ ಅಂತ ಒಂದು ಸಿನಿಮಾ.
ಊಟಿ.
ಅದರಲ್ಲಿ ಈ ಅವಿನಾಶ್ ಅಂತ ನರಸಿಂಹರಾಜು ಮೊಮ್ಮಗ, ಅವ್ನು ನನ್ನ ಮಗನಾಗಿ ಮಾಡಿದ್ದು. ಅದರಲ್ಲಿ ಒಂದ್ 2-3 ಸೀನಲ್ಲಿ ಬರ್ತೀನಿ ನಾನು. ಫ್ಲಾಶ್ ಬ್ಯಾಕ್ ಇದೆ, ಇದೆಲ್ಲ ಇದೆ. ಮತ್ತೆ ಈಗ ನಿಖಿಲ್ ಅಂತ ಇದ್ರಲ್ಲಿ ಗೆದ್ನಲ್ಲಪ್ಪ, ತೆಲುಗು
ಬಿಗ್ ಬಾಸ್ ಅಲ್ಲ,
ಬಿಗ್ ಬಾಸ್ ಅಲ್ಲಿ ಗೆದ್ನಲ್ಲಪ್ಪ, ಅವನು ಆಸ್ ಎ ಯಂಗರ್ ಸನ್ ಮಗ ಆಗಿ ಅವನು ಮಾಡಿದ್ದು.
ಓಕೆ.
ದೊಡ್ಡವನಾದ್ಮೇಲೆ ಅವಿನಾಶ್ ಮಾಡಿದ್ದು. ಹಂಗೆ ಅದು flash back. So flash back ಅಲ್ಲೂ ಆ ನಿಖಿಲ್ ಜೊತೆಗೂ ಇದ್ದೆ ನಾನು. ಆಮೇಲೆ ದೊಡ್ಡ ಅವನಾದ್ಮೇಲೆ ಅವಿನಾಶ್ ಜೊತೆಗೂ ಇದ್ದೆ. ಹಾಗೆ ಅದು ಪಾತ್ರ ಚೆನ್ನಾಗಿತ್ತು, ಒಂಥರ ಅದು ತಾಯಿ ಪಾತ್ರ ಚೆನ್ನಾಗಿತ್ತು. ಆಮೇಲೆ ಅದು ಬಿಟ್ಟರೆ ನೆಕ್ಸ್ಟು ತುಂಬ ಬೇರೆ ಪಾತ್ರದ್ದು ಒಂದು ವಿಭಿನ್ನವಾದ ಅಂತಂದ್ರೆ ಬಡ್ಡಿ ಮಗನ್ ಲೈಫು ಅಂತ ಒಂದು ಬಂತು.
ಬಡ್ಡಿ ಮಗನ್ ಲೈಫ್
ಅಂದ್ರೆ ಬಡ್ಡಿ ಮಗ, ಬೈಗಳ ಬಡ್ಡಿ ಮಗ ಅಲ್ಲ, ಬಡ್ಡಿ ಕೊಡ್ತಾನಲ್ಲ, ಬಡ್ಡಿ ಕೊಡೋಲ್ಲ ಅವನ್ ಲೈಫ್ ಅಂತ ಅದು. ಅರ್ಥ ಆಯ್ತಾ?
ಓಕೆ, ಅದೇ ಆಕ್ಚುಲ್ ಆಗಿ ಹಳ್ಳಿ ಕಡೆ ಇತ್ತು ಅಂತ ಅಂದ್ರೆ ಇದೇ ಮಾತ್ಕೊಂಡು ಸಿಕ್ಕಾಪಟ್ಟೆ ಓಡುತ್ತೆ ಮಂಡ್ಯ ಕಡೆ ಆಗ್ಲಿ.
ಇಲ್ಲ, ಅದಕ್ಕೆ ಬಡ್ಡಿ ಮಗನ್ ಲೈಫ್ ಬಡ್ಡಿ. ಅದ್ರಲ್ಲಿ ಬಲ ಗೊತ್ತಲ್ಲ, ಬಲರಾಜ್ ತುಂಬಾ ಮಾಡ್ತಾರಲ್ಲ ಈಗ ಅವನಿಗೆ ನನ್ನ ಅಕ್ಕ.
ಹೌದು ಹೌದು.
ಅದರಲ್ಲಿ ಸ್ವಲ್ಪ ಒರಟು ಭಾಷೆ, ಹಳ್ಳಿ ಭಾಷೆ ಎಲ್ಲ ಇದೆ. ಅಂದ್ರೆ ಅದು ಮಂಡ್ಯ ಕಡೆದು ಸ್ಲ್ಯಾಂಗ್ ಬರುತ್ತಲ್ಲ, ಸ್ಲ್ಯಾಂಗ್ ಅದು ಆ ಥರ.
ಮಂಡ್ಯ ಕಡೆ ಫುಲ್ ಫೇಮಸ್ ಪದ.
ಸೊ ಅದು ಸ್ವಲ್ಪ ಭಾಷೆ ಹಿಡಿಬೇಕಿತ್ತು ಒಂದು. ಇನ್ನೊಂದು ಬಜಾರಿ ತರ ಅದರಲ್ಲಿ ಕ್ಯಾರೆಕ್ಟರ್.
ಓಕೆ.
ನಾನು ಯಾವಾಗ್ಲೂ ನಾನು ನೋಡಿದ್ರೆ ಎಲ್ಲರೂ ಸಾಫ್ಟ್ ಕ್ಯಾರೆಕ್ಟರ್ಸ್ ಕೊಡ್ತಾರೆ, ಬಟ್ ಅದ್ರಲ್ಲಿ ಸ್ವಲ್ಪ ಬಜಾರಿ ತರ, ಆಯ್ತಾ? ಬಜಾರಿ ತರ ಮಗನಿಗೇನೋ ಅನ್ಯಾಯ ಆಗಿರುತ್ತೆ ಅಂತೇಳಿ ಅದೊಂದ್ 2-3 ಕೂಗಾಡೋ ಸೀನು, ಅಳೋ ಸೀನು, ಆ ಥರದ್ದೆಲ್ಲ ಇದೆ. ಸೊ ಅದ್ರಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿತ್ತು ನನ್ನ ಕ್ಯಾರೆಕ್ಟರ್ ವ್ಯತ್ಯಾಸವಾಗಿತ್ತು.
ಓಕೆ.
ಅದಾದ್ಮೇಲೆ ಇನ್ನೊಂದು ಸಾಧಾರಣ ಮಾಡಿದ್ದು ಅಂದ್ರೆ, ಇಷ್ಟ ಆಗಿದ್ದು ಅಂದ್ರೆ ನೀನಾಸಂ ಸತೀಶ್ಗೆ ತಾಯಿಯಾಗಿ ಇದು ಗೋದ್ರ ಅನ್ನೋದನ್ನ ಆಮೇಲೆ ಚೇಂಜ್ ಮಾಡಿದ್ರು ಟೈಟ್ಲ್ ಅದು.
ಸೂಪರ್.
ಡಿಯರ್ ಸಮಥಿಂಗ್ ಏನೋ ಮಾಡಿದ್ರು, Something dear dear something ಏನೋ ಮಾಡಿದ್ರು, ಇರ್ಲಿ ಬಿಡಿ.
DR.
ಗೋದ್ರ ಅಂತ ಅದು ಫಸ್ಟ್ ಟೈಟ್ಲ್ ಇದ್ದಿದ್ದು.
ಓಕೆ ಮೇಡಮ್, ಇದು ನಿಮ್ ಬಡ್ಡಿ ಮಗನ್ ಲೈಫ್ ಅಂತ ಫಿಲಮ್ ಹೇಳಿದ್ರಲ್ಲ, ಅದ್ರಲ್ಲಿ ಬಜಾರಿ ಪಾತ್ರ ಅಂತ ನೀವ್ ಹೇಳಿದ್ರಿ, ಆ ಪಾತ್ರದಲ್ಲಿ ಬರೋ ಒಂದು ಡೈಲಾಗ್ ಹೇಳ್ಬೋದಾ?
ಆಯ್ತಾ? ಅಯ್ಯೋ ದೇವ, ಮರ್ತೋಗಿರುತ್ತಲ್ಲಪ್ಪ ಅವೆಲ್ಲ.
ಚಿಕ್ಕದಾಗಿ ಹೇಳಿ ಸಾಕು.
ಆಮೇಲೆ ಡಿಯರ್ ವಿಕ್ರಮ್ ಅಂತಾನೆ ಏನೋ ಸಿನಿಮಾ ಹೆಸರು. ನೀನಾಸಂ ಸತೀಶ್ಗೆ ತಾಯಿ ನಾನು. ಅದರಲ್ಲಿ ಅದು ಚೆನ್ನಾಗಿತ್ತು, ಪಾತ್ರ ತುಂಬಾ ಚೆನ್ನಾಗಿತ್ತು, ಫ್ಲಾಶ್ ಬ್ಯಾಕ್ಗಳಿತ್ತು, ಆಮೇಲೆ ಆ ಟೀಮು ಚೆನ್ನಾಗಿತ್ತು. ಅಚ್ಯುತ ಎಲ್ಲ ಮಾಡಿರೋದು ಅದು. ಚೆನ್ನಾಗಿತ್ತು ಅದು. ಆಮೇಲೆ ನನಗೆ ತುಂಬಾ ಇದು ಮಾಡಿದ್ದು ಅಂದ್ರೆ, ನನಗೆ ನನ್ನ ಪ್ರೊಫೆಷನ್ಗೆ ಸಂಬಂಧಪಟ್ಟಂಗೆ ಒಂದು ಸಿನಿಮಾ ಬಂತು, ವರ್ಣಪಟಲ ಅಂತ.
ವರ್ಣಪಟಲ.
ವರ್ಣಪಟಲ ಅಂದ್ರೆ ಅದು ಆಟಿಸಮ್ ಬಗ್ಗೆ. ಒಂದು ಆಟಿಸಮ್ ಮಗು ಇದೆ ಒಂದು, ಅದ್ರದ್ದು ಅಜ್ಜಿಯಾಗಿ ಮಾಡಿದ್ ನಾನು. ಅದು ತುಂಬಾ ಚೆನ್ನಾಗಿತ್ತು. ತುಂಬಾ ಒಳ್ಳೆ ಇದು ಕೊಡ್ತಾ ಅಜ್ಜಿಯಾಗಿ ಮಾಡಿದ್ದು. ಸಿನಿಮಾನು ಚೆನ್ನಾಗಿತ್ತು. ಅಂದ್ರೆ ಜನರಲ್ ಪಬ್ಲಿಕ್ಗೆ ಒಬ್ಬ ಒಂಟಿ ತಾಯಿ ಒಂದು ಚಾಲೆಂಜಿಂಗ್ ಇರುವಂತ ಮಗುನ, ಆಟಿಸಮ್ ಒಂದು ಇರೋ ಮಗುನ ಹೇಗೆ ಸಿಂಗಲ್ ಮದರ್ ಆಗಿ ಸಾಕ್ತಾಳೆ, ಅದನ್ನ ಮುಂದೆ ತರ್ತಾಳೆ, ಬೆಳೆಸ್ತಾಳೆ. ಅಂದ್ರೆ ಅವಳ ತಾಯಿ ಅಂದ್ರೆ ಹೀರೋಯಿನ್ ತಾಯಿ ನಾನು, ಅವಳಿಗೆ ನಾನು ಸಹಾಯವಾಗಿ ಹೆಂಗ್ ನಿಂತ್ಕೋತೀನಿ, ಆತರ ಅಂದ್ರೆ ತುಂಬಾ ಚೆನ್ನಾಗಿತ್ತು ಅದು. ಮಂಗಳೂರಲ್ಲಿ ಶೂಟ್ ಆಯ್ತು, ಬೆಂಗಳೂರಲ್ಲಿ ಎಲ್ಲ ಶೂಟಿಂಗ್ ಇತ್ತು. ಅವ್ನು ಚೇತನ್ ಅಂದ್ಬಿಟ್ಟು ಅವಾರ್ಡ್ ವಿನ್ನರ್ ಅವನು.
ಚೇತನ್, ಮೈನರ್ ಚೇತನ್.
ಅಲ್ಲ ಅಲ್ಲ, ಇನ್ನೊಬ್ರು. ಛೆ, ಏನೋ ಹೆಸರು ಮರ್ತಾ ಇದ್ ನನಗೆ, ಅದು ಬಿಡಿ. ತುಳು ಸಿನಿಮಾ ಎಲ್ಲ ತೆಗೆದು ಅವಾರ್ಡ್ ಬಂದಿದೆ ಅವನಿಗೆ.
ಚೇತನ್ ಅಂತ, ಹೌದು, ಇನ್ನೊಬ್ರು ಆಕ್ಟರ್ ಇದ್ದಾರೆ, ನಾನು ಕೂಡ ಫ್ಲಾಶ್.
ಆಕ್ಟರ್ ಅಲ್ಲ, ಇವನು ಡೈರೆಕ್ಟರ್.
ಡೈರೆಕ್ಟರ್.
ಹಾ ಹಾ ಕಾವದಲ್ಲೇ ಪಾಸ್ ಆಗಿದ್ದು ಅನ್ಸುತ್ತೆ ಇವನು. ಆಯ್ತಾ? ಸೊ ಹಾಗೆ ಅದು ತುಂಬಾ ಖುಷಿ ಕೊಡ್ತು. ಅದರಲ್ಲಿ ಇವನ್ ಸುಹಾಸಿನಿ ಕೂಡ ಒಂದು ಇದರಲ್ಲಿ ರೋಲಿಗೆ ಬರ್ತಾರೆ. ಆ ಥರ ತುಂಬಾ ಚೆನ್ನಾಗಿತ್ತು ಆ ಸಿನಿಮಾ, ತುಂಬಾ ಚೆನ್ನಾಗಿತ್ತು. ಅದು ಬಿಟ್ರೆ ಇನ್ನೆಲ್ಲ ಸಣ್ಣ ಪುಟ್ಟ ರೋಲ್ಸ್, ಇನ್ಯಾವ್ದು ಅಷ್ಟೊಂದು ಇದಾಗಿರುವಂಥದ್ದು ಕನ್ನಡದಲ್ಲಿ ಇನ್ಯಾವುದೂ ಇಲ್ಲ.
ಕನ್ನಡದಲ್ಲಿ ಯಾವುದೂ ಇಲ್ಲ, ಓಕೆ.
ಮಾಡಿದ್ದೀನಿ, ಬಟ್ ಅಂತ ಇಷ್ಟು ತುಂಬಾ ಖುಷಿ ಕೊಡೋಂಥದ್ದು.
ಓಕೆ, ನನ್ನ ಫೀಚರ್ಸ್ ಫಿಲಮ್ ಬಿಟ್ಟು ಈಗ ಶಾರ್ಟ್ ಫಿಲಮ್ಸ್ ಕೂಡ ಎಲ್ಲ ಮಾಡಿದ್ದೀನಿ ಅಂತ ಅಂದ್ರೆ, ಈಗ ಅದು ಯಾವ್ದು ಮೇಡಮ್? ಅದು ನಿಮ್ಗೆ ಇಷ್ಟ ಆದ ಪಾತ್ರ ಯಾವ್ದು ಅದ್ರಲ್ಲಿ ಯಾವ್ದಾರ ಇದೆಯಾ ಶಾರ್ಟ್ ಫಿಲಮ್ಸ್ ಅಲ್ಲಾದ್ರೂ ಕೂಡ?
ಇದೆ ಇದೆ, ಅದರಲ್ಲೂ ಇದೆ. ಅಂದ್ರೆ ನಾನು 2014-15 ಅಲ್ಲಿ ಫಸ್ಟ್ ಶಾರ್ಟ್ ಫಿಲಮ್ ಆತ್ಮಾನಂದ ಅಂತ ಕೇಳಿರ್ಬೇಕು ನೀವು. ಅವನಿಗ ಒಂದು ಸ್ಟುಡಿಯೋ ಎಲ್ಲ ಇಟ್ಕೊಂಡಿದ್ದಾನೆ ಅವನು. ಅವ್ರು ಯಂಗ್ಸ್ಟರ್ಸ್, ಅಂದ್ರೆ ರಂಗ ಶಿಕ್ಷಣ ಮುಗಿಸಿ ಬಂದಿದ್ದ ಒಂದು ಟೀಮ್ ಅದು. ರಂಗಾಯಣದ ರಂಗ ಶಿಕ್ಷಣ ಕೋರ್ಸ್ ಇರುತ್ತಲ್ಲ, ಮುಗಿಸಿ ಒಂದು ಬಂದವ್ರವರು.
ಹೌದೌದು.
ಈಗ ಬೇರೆ ಬೇರೆ ಕಡೆ ಅವ್ರು ವರ್ಕ್ ಮಾಡ್ತಿದ್ದಾರೆ. ಅಂದ್ರೆ ದೂರದ ಇದರಲ್ಲಿ TV serials ಅಲ್ಲಿ ಈ ತರ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ಅದೊಂದು ಟೀಮ್ ಇತ್ತು, ಯಂಗ್ಸ್ಟರ್ಸ್ ಎಲ್ಲ. ಆಮೇಲೆ ನನಗೆ ಮುಖ್ಯವಾಗಿ ಯಾವಾಗ್ಲೂ ನಾನು ಯಂಗ್ಸ್ಟರ್ಸ್ನ ಎನ್ಕರೇಜ್ ಮಾಡ್ತೀನಿ, ಅವ್ರನ್ನ ಮೇಲ್ಗೆ ತರಕ್ ನೋಡ್ತೀನಿ. ಆಯ್ತಾ?
Super madam.
ಹಂಗೆ ಆ ಥರ ಅದೊಂದು ನಂದು ಪ್ರಿನ್ಸಿಪಲ್ ನಂದದು, <laughs> ಆಯ್ತಾ?
ಹಂಗಂದ್ರೆ ನಾವು ಒಂದ್ ಮುಂದಕ್ಕೆ ಒಂದಿನ ಇಂಟರ್ವ್ಯೂ ಮಾಡಿದ್ರೆ ನಾವು ಒಂದ್ ಕಡೆ ಮೇಲೆ ಬರ್ತೀವಿ, ಅದು ಇನ್ನೂ ಕೂಡ ಖುಷಿ ಆಗುತ್ತೆ.
ಹಂಗೆ. ಸೊ ಆವಾಗಿಂದ ಶುರು ಮಾಡಿದ್ದು. ಫಸ್ಟ್ ಸಂಕೋಲೆ ಅಂತ ಒಂದು ಶಾರ್ಟ್ ಫಿಲ್ಮ್, ತುಂಬಾ ಚೆನ್ನಾಗಿತ್ತು ಅದು.
ಅದು ಆಮೇಲೆ ಸುಮಾರು ಅಪ್ಪ ಅಂತ ಒಂದು ಶಂಕರ್ ಅಶ್ವಥ್ ಜೊತೆ ಮಾಡಿದೆ. ಶಂಕರ್ ಅಶ್ವಥ್ ಇದ್ದಾರಲ್ಲ, ಅವ್ರ ಜೊತೆ ಮಾಡಿದೆ ಅಪ್ಪ ಅಂತ. ಮತ್ತೆ ಇನ್ನೊಂದು ಬೆಂಗಳೂರಲ್ಲಿ ಒಂದು ಶೂಟ್ ಆಯ್ತು, ಅಂಡರ್ the belly ಅಂತ ಅಂದ್ಬಿಟ್ಟು. ಅಂದ್ರೆ ಮಗ ಆಕ್ಸಿಡೆಂಟ್ ಆಗಿರುತ್ತೆ, ಆ ಥರ ಒಬ್ಬ ಡ್ರಗ್ ಅಡಿಕ್ಟು, ಆ ಥರ. ಅದು ಸಣ್ಣ ರೋಲೇನೆ, ಬಟ್ ಚೆನ್ನಾಗಿತ್ತು, ಆ ರೋಲ್ ಚೆನ್ನಾಗಿತ್ತು, ಅಂಡರ್ the belly ಅಂತ. ಆಮೇಲೆ ಇನ್ನೊಂದು ಪೂಜೆ ಅಂತ, ಅದು ಸುಮಾರಾಗಿತ್ತು ಅಷ್ಟೇ, ಅದ್ರಲ್ಲಿ ಒಂದು ಮಾಡಿದ್ದೆ. ಆಮೇಲೆ ಶಾರ್ಟ್ ಫಿಲಮ್ಸ್ ಇನ್ನೊಂದು ಎರಡು ಮೂರು ಮಾಡಿದ್ದೀನಿ, ಅದು ಜ್ಞಾಪಕ ಬರ್ತಲ್ಲ ಹೆಸರು ನನಗೆ.
ಮೇಡಮ್, ನಾನು ಎಲ್ಲ ಒಂದ್ ಕಡೆ ಕೇಳ್ಪಟ್ಟಿದ್ದೆ, ಆಡ್ ಶೂಟ್ಸ್ ಕೂಡ ನೀವು ಮಾಡಿದ್ದೀರಾ ಅಂತ. ಯಾವ್ದು ಮೇಡಮ್ ಅದು ad shoots?
Add shoots ಮಾಡಿದ್ದೀನಿ, ಅದು ಖುಷಿ ಕೊಡುತ್ತಂತ.
ಅದು ಆಕ್ಚುಲಿ ಆಗಿ ಇದು ಬಂದು ಪರಿಸರದ ಬಗ್ಗೆ ಮಾಡಿದ್ದೀರಾ ಅಂತ ನೀವು ಹೇಳಿದ್ರಿ.
ಹೌದು. ಅದು ಇಲ್ಲಿ ಕೊಳ್ಳೇಗಾಲದಲ್ಲಿ ಇದಿದೆಯಲ್ಲ, Karnataka Department of Forest Department ಇದೆಯಲ್ಲ, ಅವರು ಈಗ ಇಲ್ಲಿ ರಂಗವಲ್ಲಿ ಟೀಮ್ ಅಂತ ಕೇಳಿರ್ಬೇಕು ಮೈಸೂರಲ್ಲಿ.
ರಂಗವಲ್ಲಿ ಟೀಮ್, ಹೌದು, ಕೇಳಿದೀವಿ.
ಅಲ್ವಾ? ಅದ್ರಲ್ಲಿ ಒಂದಿಬ್ರು ಈ ತರ ಫಿಲ್ಮಿಂಗು, ಡಾಕ್ಯುಮೆಂಟ್ರಿ ಇದನ್ನೆಲ್ಲ ಮಾಡ್ತಾರೆ. ಸೊ ಅವರು ನನ್ನನ್ನ ಗುರುತಿಸಿ, ಮೇಡಮ್ ಹಿಂಗೊಂದು ಇದಿದೆ, ಪರಿಸರದ ಬಗ್ಗೆ ಮಾಡೋದಿದೆ, ನೀವು ಮಾಡ್ತೀರಾ ಅಂತ ಕೇಳಿದ್ರೆ, ಆಯ್ತಪ್ಪ ಮಾಡ್ತೀನಿ ಅಂದೆ. ಸೊ ಕೊಳ್ಳೇಗಾಲಕ್ಕೆ ಹೋಗಿ ಅಲ್ಲಿ ಮಾಡಿದ್ದು. ಅಲ್ಲಿ ಅಂದ್ರೆ ಅಜ್ಜಿ ಮೊಮ್ಮಗಳು, ಮೊಮ್ಮಗಳಿಗೆ ಒಂದು ಗಿಡ ನೆಟ್ರೆ ಏನೇನ್ ಅದರಿಂದ ಇದಾಗುತ್ತೆ, ಮತ್ತೆ ಪರಿಸರ ನಮ್ಗೆ ಫ್ರೆಶ್ ಗಾಳಿ ಬೇಕಾಗುತ್ತೆ, ಆ ಥರದನ್ನೆಲ್ಲ ಒಂದು ಅವೇರ್ನೆಸ್ ಕೊಡೋ ಥರ ಅದನ್ನ ಮಾಡಿದ್ದು. ಬಟ್ ಈಗಲೂ ವಿಶ್ವ ಪರಿಸರ ದಿನಾಚರಣೆನಲ್ಲಿ ಅದು ಇದ್ ಮಾಡ್ತಾರೆ, ಯಾಕೆಂದ್ರೆ ಅಂಬಾಸಿಡರು ದರ್ಶನ್ ಅವಾಗ, ಆಮೇಲೆ ಮಿನಿಸ್ಟರ್ ಕುಮಾರಸ್ವಾಮಿನ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಬಟ್ ನಮ್ದು ಶುರುನಲ್ಲಿ ಅದು ಬಂದು ಪ್ರಮೋಷನ್, ಅದು ಪರಿಸರದ ಬಗ್ಗೆ ಪ್ರಮೋಷನ್ ಬಂದು ಆಮೇಲೆ ಅದು ಬರುತ್ತೆ. ಅದೊಂದು ಇದೆ, ಒಂದು 10 ಮಿನಿಟ್ಸ್ ಏನೋ ಇದೆ ಅದು. ಅದರಲ್ಲಿ. ಅಂದ್ರೆ ನಾನು ಮೊಮ್ಮಗಳು ಇದನ್ನ ಇಟ್ಕೊಂಡು ಕೂತಿರ್ತಾಳೆ, ಮೊಬೈಲ್ ಇಟ್ಕೊಂಡು ಕೂತಿರ್ತಾಳೆ ಯಾವಾಗ್ಲೂ. ಆಗ ತಾಯಿಗೆ, ಅವಳಿಗೆ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ. ಅವಾಗ ಅಜ್ಜಿನೂ ಇರ್ತಾಳೆ, ವೀಸಿಂಗ್ ಶುರು ಆಗೋಗುತ್ತೆ. ಬಂದು ಯಾಕೆ ಇದು ಅಂತೆಲ್ಲ ಕೇಳಿದಾಗ ಅದು ಹಾಗೆ, ಅವಾಗ ನಿಮ್ಗೂ ಹಿಂಗೆ ಆಗ್ತಿತ್ತಾ ಅಂತೆಲ್ಲ ಆ ಥರ. ಇಲ್ಲಪ್ಪ, ನಾವು ಪರಿಸರದ ಜೊತೆ ಮರ ಹತ್ತಿ ಇಳಿದು ಓಡಾಡ್ಕೊಂಡು ಗಿಡ ಮರಗಳ ಜೊತೆ ಬೆಳೆದ್ವಿ ನಾವು. ನೀವಾದ್ರೆ ಮನೆ ಒಳಗೆ ಕೂತ್ಕೊಂಡು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿರ್ತೀರಾ. ಅಂದ್ರೆ ಮರಗಳು ಇದೆಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ. ಅವಾಗ ಇದಕ್ಕೊಂದು ಇದಿದೆ, ನಾನು ಹೇಳ್ತೀನಿ ಬಾ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಒಂದು ಗಿಡ ಕೈಗೆ ಅವಳ ಕೈ ಕೊಟ್ಬಿಟ್ಟು ಅದನ್ನ ಇದನ್ನ ಮಾಡಿ ಪಾತಿ ಮಾಡಿ ಅವಳ ಕೈನಲ್ಲಿ ಅದನ್ನ ಇಡಿಸ್ಬಿಟ್ಟು ಇದ್ ಮಾಡಿಸ್ತೀನಿ. ಅಂದ್ರೆ that is the indication, ಮರಗಳನ್ನ ಬೆಳೆಸ್ಬೇಕು, ಗಿಡ ಮರನ ಬೆಳೆಸ್ಬೇಕು ಅಂತ.
ಓಕೆ ಓಕೆ
ಹಾಗೆ ಇನ್ನೊಂದು ರಾಗಿ ಮುದ್ದೆ, ಇನ್ಸ್ಟೆಂಟ್ ರಾಗಿ ಮುದ್ದೆ.
ಇನ್ಸ್ಟೆಂಟ್ ರಾಗಿ ಮುದ್ದೆ, ಓಕೆ.
ಅದೊಂದು ಬ್ರ್ಯಾಂಡ್ ಇದೆ.
ಇದೆ ಅಲ್ಲ ಮೇಡಮ್?
ಬ್ರ್ಯಾಂಡ್ ಇದೆ, ಅದೊಂದು ಬ್ರ್ಯಾಂಡ್ ಇದೆ. ಏನೋ ಕುಕ್ಕರ್ ಅಲ್ಲಿ ಕೂತ್ಕೊಂಡು, ಅಂದ್ರೆ ನಾನು ಅತ್ತೆ ಪಾತ್ರ, ಸೊಸೆ ಇನ್ಸ್ಟೆಂಟ್ ಮಾಡ್ತೀನಿ ಅಂತ. ಮಗ ಏನೋ ಪ್ಯಾಕೆಟ್ ತಂದು ಕೊಡ್ತಾನೆ. ಸೊ ಅವಾಗ ಅದು ರುಚಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಸಣ್ಣ ಆಡ್ ಅದೇ.
ಓಕೆ.
ಆಮೇಲೆ ಇನ್ನೊಂದು ಮನೆಯಲ್ಲೇ ಬಂದು ಪರೀಕ್ಷೆ ಮಾಡ್ತಾರೆ ನೋಡಿ ಈಗ. ಅಂದ್ರೆ ನಾವು ಫೋನ್ ಮಾಡಿದ್ರೆ ಸಾಕು ಒಂದ್ ನಂಬರ್ಗೆ, ಬಂದು ಚೆಕಪ್ ಅಂದ್ರೆ ಈಗ BP ನೋಡ್ತಾರೆ, ಬ್ಲಡ್ ಡ್ರಾ ಮಾಡ್ಕೊಂಡು ಹೋಗ್ತಾರೆ, ಬ್ಲಡ್ ಶುಗರ್ ನೋಡ್ಬೋದು.
ಅದೇನ್ ಚೆಕಪ್ ಯಾವ ತರ?
ನಾವು ಹೋಗ್ಬೇಕಾಗಿಲ್ಲ ಅಲ್ಲಿಗೆ. ಅದೇ ಒಂದು ಆ್ಯಪ್ ಇದೆ. ಅದು ಶುರು ಮಾಡಿದಾಗ, ಆ್ಯಪ್ ಶುರು ಮಾಡಿದಾಗ ನನ್ನನ್ನು ತಗೊಂಡು, ನಾನು ಅದರಲ್ಲೂ ಮೊಮ್ಮಗ ಆ್ಯಪ್ ಎಲ್ಲ ಓಪನ್ ಮಾಡಿ ನನಗೆ ಹೆಲ್ಪ್ ಮಾಡ್ತಾನೆ. ಆಗ ಒಬ್ಬ ಲ್ಯಾಬಿಂದ ಒಬ್ಬ ಬರೋದು, ಬಂದು ನನಗೆ BP ಎಲ್ಲ ನೋಡೋದು, ಆ ಥರದ್ದು ಅದೊಂದು ಆ್ಯಡು. ಆ ಥರ. ಆಮೇಲೆ ಇದನ್ನ ಮಾಡಿದ್ದು ಅಂದ್ರೆ ಅಪೋಲೋ ಹಾಸ್ಪಿಟಲ್ಗೆ ಲಿವರ್ ಟ್ರಾನ್ಸ್ಪ್ಲಾಂಟೇಶನ್. ಮಗಳಿಗೆ ಪ್ರಾಬ್ಲಮ್ ಇರುತ್ತೆ, ಸೊ ತಾಯಿದೇ ಲಿವರ್ ಕೊಡ್ತೀವಿ ಅಂದಾಗ ಮಗಳು ಒಪ್ಪಲ್ಲ, ಅಯ್ಯೋ ಅಮ್ಮಂದು ಬೇಡ ಅಂತೆಲ್ಲ. ಕೊನೆ ಡಾಕ್ಟರ್ ಒಪ್ಪಿಸ್ತಾರೆ, ಇಲ್ಲಪ್ಪ ಲಿವರ್ ಅಂದ್ರೆ ನೀವು ಎಷ್ಟೇ ತಗೊಂಡ್ರು ಅದು ಬೆಳ್ಕೊಂಡು ಹೋಗುತ್ತೆ. ಈಗ ನನ್ನೊಂದು ಲಿವರ್ ತಗೊಂಡ್ರೆ ಅದು ಬೆಳೆಯುತ್ತೆ, ಎಷ್ಟು ಕಟ್ ಮಾಡಿರ್ತಾರೋ ಅದು ಬೆಳೆಯುತ್ತೆ, ಆ ಅಂಗ ಬೆಳೀತಾ ಇರೋ ಹೋಗುತ್ತೆ, ಅದಕ್ಕೆ ಹೆದರ್ಕೋಬೇಡ ಅಂತೇಳಿ ಅವ್ರಿಗೆ ಮಗಳಿಗೆ ಧೈರ್ಯ ಕೊಟ್ಟು ನಾನು ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ನಾನು ಇದು ಮಾಡೋದು, ಅದೊಂದು.
ಅದೊಂದು ಆ್ಯಡ್ ಆಗಿದೆ. ಓಕೆ ಮೇಡಮ್, ಈಗ ರಂಗಭೂಮಿಲಿ ಎಲ್ಲರೂ ಕೂಡ ಒಬ್ರು ಗುರುಗಳು ಅಂತ ಇದ್ದೇ ಇರ್ತಾರೆ. ಈಗ ನಿಮ್ಗೆ ಯಾರು ಇದ್ದಾರೆ ಮೇಡಮ್ ಆ ಗುರುಗಳು?
ಅಂದ್ರೆ ನಾ ಹೇಳಿದ, ನಾನು ಡಿಗ್ರಿಗೆ ಸೇರ್ಕೊಂಡಾಗ ಡಾಕ್ಟರ್ ನಾ ರತ್ನ ಅಂತ ಹೇಳಿ, ರಂಗಭೀಷ್ಮ ಅವರು ನಾಟಕದ ಗೀಳು ಅವ್ರಿಗೆ ತುಂಬಾ ಇತ್ತು. ಅವ್ರದೇ ಒಂದು ಸಂಸ್ಥೆ ಕಟ್ಕೊಂಡಿದ್ರು, ಸಮತೆಂತು ಅಂತ ಅಂದ್ಬಿಟ್ಟು. ಸರಸ್ವತಿಪುರ ಮಧ್ಯದಲ್ಲಿರುವ ತೆಂಗಿನ ತೋಪು ಅದ್ರ ಹೆಸರು. <laughs> ಅದು ಯಾಕೆ ಬಂತು ಆ ಹೆಸರು ಅಂತ ಹೇಳ್ಬಿಡ್ತೀನಿ ಈಗ. ಅಲ್ಲಿ ಏನಂದ್ರೆ ಸರಸ್ವತಿಪುರಂನಲ್ಲಿ ಸುಮಾರು ಮಹಾರಾಜಾಸ್ ಕಾಲೇಜಲ್ಲಿ ಲೆಕ್ಚರರ್ಸು, ಪ್ರೊಫೆಸರ್ಸು, ರೀಡರ್ಸ್ ಎಲ್ಲ ಅಲ್ಲಿ ಸರಸ್ವತಿಪುರಂನಲ್ಲಿ ಹೆಚ್ಚಿದ್ದಿದ್ದು. ಅಂದ್ರೆ ನಿಮಗೆ ಕೇಳಿಸ್ಕೊಂಡಿರ್ಬೇಕು ಹೆಸರುಗಳು, You are Ananthamurthy, Sindhuvalli Ananthamurthy, ಮತ್ತೆ ರಾಮೇಶ್ವರಿ ವರ್ಮ, ಆಮೇಲೆ ವಿಶ್ವನಾಥ್ ಮಿರ್ಲೆ ಅಂತ ಒಬ್ರು, ಮತ್ತೆ ಬಾಲಗೋಪಾಲ್ ವರ್ಮ, ಆಮೇಲೆ ಇವರು ಡಾಕ್ಟರ್ ನಾ ರತ್ನ ಅವರು, ಹಾಗೆ ಇನ್ನು ಅಲ್ಲಿರೋರೆಲ್ಲ ಸಂಜೆ ಹೊತ್ತು ಅಲ್ಲಿ ತೆಂಗಿನ ತೋಪಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋರು. ಅಂದ್ರೆ ಸಾಹಿತ್ಯನೇ ಅವ್ರ ಹರಟೆ ಅಂದ್ರೆ ಕಾಡ್ ಹರಟೆ ಅಲ್ಲ, ಸಾಹಿತ್ಯ, ನಾಟಕ ಇವುಗಳ ಬಗ್ಗೆನೇ ಹರಟೆ ಹೊಡೆಯೋರು. ಅವರೆಲ್ಲ ಮಹಾರಾಜಾಸ್ ಕಾಲೇಜಲ್ಲಿ ನಾಟಕ ಮಾಡ್ತಿದ್ರು. ಅವಾಗ ಅವರೆಲ್ಲ ತಕ್ಷಣ ಹಂಗೆ ಹೊಳಿತವ್ರಿಗೆ ಇದ್ಯಾಕೆ ನಮ್ಗೊಂದು ತಂಡಕ್ಕೆ ಹೆಸರಿಡ್ಬೇಕಲ್ಲ ಅಂದ್ಬಿಟ್ಟು ಸಮತೆಂತು ಅಂತ ಇಟ್ರು, ಸರಸ್ವತಿಪುರ ಮಧ್ಯದಲ್ಲಿರುವ ತೆಂಗಿನ ತೋಪು ಅಂತ. ಹಂಗೆ. ಸೊ ಇವರು ನಾ ರತ್ನ ಅವರು ಅಲ್ಲಿ ಆ ಸಂಸ್ಥೆನಲ್ಲಿದ್ರು, ಅಂದ್ರೆ ಆ ತಂಡದಲ್ಲಿದ್ರು. ಆಮೇಲೆ ನಮಗೆ ಒಂದು 3 ವರ್ಷ ನಾಟಕಗಳ ಬಗ್ಗೆ ಕಲಿಸಿದ್ರು. ಅವಾಗ ನಾನು ಕಲ್ತಿದ್ದು ಅಂದ್ರೆ ನಾಟಕ ಅಂದ್ರೆ ರಂಗ ಏನು, ಆಕ್ಟಿಂಗ್ ಅಂದ್ರೆ ಏನು, ಮೂವ್ಮೆಂಟ್ ಅಂದ್ರೆ ಏನು, ಮತ್ತೆ ಹೇಗೆ ಮಾತಾಡಬೇಕು, ಧ್ವನಿ ಹೆಂಗೆ ಉಪಯೋಗಿಸ್ಬೇಕು, ಎಕ್ಸ್ಪ್ರೆಷನ್ಸ್ ಹೆಂಗ್ ಕೊಡಬೇಕು, ಆ ಥರದ್ದನ್ನೆಲ್ಲ ಅವಾಗ ಸ್ಟೂಡೆಂಟ್ ಡೇಸಲ್ಲಿ ಕಲಿಸಿದ್ದವ್ರು ನಮಗೆ. ಬಟ್ ಅವಾಗ ಪಕ್ವತೆ ಇರಲಿಲ್ಲ, ಯಾಕೆಂದ್ರೆ ನಾವೆಲ್ಲ ಚಿಕ್ಕವರಾಗ ಪಕ್ವತೆ ಇರಲಿಲ್ಲ. ಆಮೇಲೆ ಬೇರೆ ಓದೋದ್ರ ಜೊತೆಗೆ ಇದು ಒಂದು ಸ್ವಲ್ಪ ಟೈಮ್ ಕಳೀತಿದ್ವಿ ಅಷ್ಟೇ ಅಲ್ವಾ. ಹಾಗೆ 70 ನನ್ನ ಡಿಗ್ರಿ ಮುಗಿದ ನಂತರ ನಾನು ಸಮತೆಂತ ತಂಡಕ್ಕೆ ಸೇರ್ಕೊಂಡೆ.
ಆಗ ನನಗೆ ಇವ್ರು HM Channayya ಅನ್ನೋರು, ಅವರು ಸಿದ್ದೋಳೆ ಅನಂತಮೂರ್ತಿ, ಮತ್ತೆ ಮಿರ್ಲೆ ಅವರು, ಅಂದ್ರೆ ವಿಶ್ವನಾಥ್ ಮಿರ್ಲೆ ಅವರು, ನಮ್ಮ ಮೇಷ್ಟ್ರು ಬಿಟ್ ಜೊತೆಗೆ ಇವರೆಲ್ಲರೂ ನನಗೆ, ನಾನಾಗ ಚಿಕ್ಕವಳ ಆ ಗುಂಪಲ್ಲಿ, ಅವರೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡಿದ್ರು ನಾಟಕಗಳಲ್ಲಿ. ಒಂದು ಏಳೆಂಟು, ನಾನು ಐದಾರು ನಾಟಕ ಮಾಡಿದ್ದೆ ಸಮತಂತದಿಂದ. ಅವಾಗ ಅವರೆಲ್ಲ ಡೈರೆಕ್ಟ್ ಮಾಡೋರು. ಅಂದ್ರೆ ನನ್ಗೆ ಈ ತರ ಇದನ್ನೆಲ್ಲ ಕಲ್ಸೋರು, ಅಂದ್ರೆ ಇದು ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು ಅಂತ ಹೇಳಿ ಆ ತರ ಒಂಚೂರು ಗೈಡೆನ್ಸ್ ಕೊಡೋರು. ಹಂಗೆ ನಾನು ಬೆಳೆಸ್ಕೊಂಡು ಹೋದೆ ನಾನು.
ಇದೇ ರೀತಿ ಎಲ್ಲ ನಿಮ್ಗೆ ಇದೇ ಹವ್ಯಾಸ ಹಾಗೆ ಎಲ್ಲ ಕೂಡ ಮುಂದುವರಿತದೆ.
ಬೆಳೆಸ್ಕೊಂಡು ಹೋದೆ ಹಾಗೆ. ಅದೇ ಆಯ್ತು. ಬಟ್ ಆಮೇಲೆ ಏನಾಯ್ತಂದ್ರೆ 74ರಲ್ಲಿ ಮದ್ವೆ ಆಯ್ತು. ಆಮೇಲೆ ಗೊತ್ತಲ್ಲ, 70 ನನಗೆ 9 to 6 job, speech and hearing ನಲ್ಲಿ ಜಾಬ್.
Job,
ಮನೆ ಕೆಲಸ ನೋಡ್ಕೋಬೇಕು. ಮಕ್ಕಳು ಒಂದೊಬ್ಬರಾಗಿ ಹುಟ್ಟಿದ್ರು. ಹೆಂಗಿಬ್ರು ಗಂಡು ಮಕ್ಳಿದ್ದಾರೆ. 75 ಅಲ್ಲಿ ಒಬ್ಬ ಹುಟ್ಟದ, 79 ಅಲ್ಲಿ ಒಬ್ಬ ಹುಟ್ಟದ. ಆಮೇಲೆ ಅಂದ್ರೆ ಈಗ ನಮ್ಮಲ್ಲಿ ಹವ್ಯಾಸಿಗಳ ಇದ್ರಲ್ಲಿ ತಂಡದಲ್ಲಿ ಏನಂದ್ರೆ ಎಲ್ಲರೂ ಕೆಲಸ ಮಾಡ್ತಿರ್ತಾರೆ. ಸಂಜೆ ಹೊತ್ತು ಮಾತ್ರ ರಿಹರ್ಸಲ್, ಒಂದ್ 6 ಗಂಟೆಯಿಂದ 8:30 9 ಹಂಗೆ.
ಹೌದು ಹೌದು
ಬಟ್ ನಾನು ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗ್ ಬಂದು ಮನೆ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ಇರುತ್ತಲ್ವ, ಬೇರೆ ಯಾರು ಇರಲ್ವಲ್ಲ.
ಹೌದು
ಸೊ ನಾನು ಸಂಜೆ ನಾನು ರಿಹರ್ಸಲ್ ಹೋಗ್ಬಿಟ್ರೆ ಹೇಗೆ? ಹಾಗಾಗಿ ನಾನು ಅದಕ್ಕೆ ಅವಾಗ ಒಂದು ಬ್ರೇಕ್ ತಗೊಂಡ್ಬಿಟ್ಟೆ.
ಅವಾಗ ಸ್ವಲ್ಪ ಗ್ಯಾಪ್ ಆಯ್ತು.
35 ವರ್ಷ ಗ್ಯಾಪ್.
ಸಿಕ್ಕ ಅಪ್ಪ, ಅದೇ. ಇನ್ನೂ ಕೂಡ 35 ವರ್ಷ ಗ್ಯಾಪ್ ಆದ್ರೂ ಕೂಡ ಮೇಡಮ್, ಇರುವಾಗ್ಲೂ ಕೂಡ ನೀವು ನಾಟಕಗಳೆಲ್ಲ ಮಾಡ್ತಿದ್ದೀರಿ.
ಮಾಡ್ತಾರೆ, ಹೌದು. ಈಗ ಪಕ್ವತೆ ಬಂದಿದೆ ಅಲ್ವಾ, ಮೆಚುರಿಟಿ ಇರುತ್ತೆ, ಕಲ್ತ್ಕೊಳ್ಳೋದು ಒಂಥರ ಇದಿರುತ್ತೆ, ಅನುಭವ ಇರುತ್ತೆ. ಆಮೇಲೆ ಈಗ ನನಗೆ ಸಂಪೂರ್ಣವಾಗಿ ಅದ್ರ ಕಡೆ ಗಮನ ಕೊಡಕ್ಕೆ, ಕಮಿಟೆಡ್ ಆಗಿ ಮಾಡೋದಕ್ಕೆ ನನಗೆ ನನ್ನ ಮನಸ್ಫೂರ್ತಿ ಅಲ್ಲೇ ಇರುತ್ತೆ. ಈಗ ನನ್ಗೆ ಜವಾಬ್ದಾರಿ ಇಲ್ಲ ನೋಡಿ.
ಹೌದು.
ಅಲ್ವಾ? ಮನೆ ಮಕ್ಕಳನ್ನ ಇದ್ ಮಾಡ್ಬೇಕು, ಮೊಮ್ಮಕ್ಕಳು ಎಲ್ಲರೂ ಜೊತೆಗೆ. ಮೊಮ್ಮಕ್ಳು ಇಲ್ಲಿ ಇಬ್ರಿದ್ದಾರೆ, ಬೆಂಗಳೂರಲ್ಲಿ ಇಬ್ರಿದ್ದಾರೆ ಮೊಮ್ಮಕ್ಕಳು, ನಾಲ್ಕು ಮೊಮ್ಮಕ್ಕಳು ಇದ್ದಾರೆ ನನಗೆ. ಸೊ ಹಾಗಾಗಿ ಅವ್ರ ಜೊತೆ ಇರ್ತೀನಿ ಅದೆಲ್ಲಾನು, ಬಟ್ ಅವ್ರಗಳ ಜವಾಬ್ದಾರಿ ಅಂತ ನನ್ಗಿಲ್ಲ, ಅಂದ್ರೆ ಇದಾಗಿಲ್ಲ. ಸೊ ಹಾಗಾಗಿ ನನ್ನ ಪೂರ್ತಿ ಇದನ್ನ ನಾನು ರಂಗಭೂಮಿಗೆ ಕೊಡೋಷ್ಟು ಸಮಯ ಇದೆ.
ಈಗ ಎಲ್ಲಿ ಎಷ್ಟು ಸಮಯ ಇದ್ರೂ ಕೂಡ ಬಿಡಕ್ಕೆ ನೀವು ರಂಗಭೂಮಿ ಕೊಟ್ಬಿಡ್ತೀರಿ, ಎಷ್ಟೇ ಸಮಯ ಬೇಕಾದ್ರೂ.
ಹೌದು.
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಮೇಡಮ್. 35 ವರ್ಷ ಗ್ಯಾಪ್ ಆದ್ರೂ ಕೂಡ ನೀವು ಮತ್ತೆ ಕೂಡ ಮಾಡ್ತಿದ್ದೀರಾ ಅಂತಂದ್ರೆ, ಈಗ ನೋಡಿ, ಈಗ ಎಂತಂದ್ರೆ ಎಷ್ಟೋ ಜನಕ್ಕೆ ಅಯ್ಯೋ ಸಾಕು ಬಿಡಪ್ಪ, ಈ ಮುಂದಕ್ಕೆ ಏನೋ ಬೇಕಾ ಬೇರೆ ಮನೆಗೆ ನೋಡ್ಕೊಂಡು ಹೋಗೋಣ ಅಂತ ಸುಮ್ಮನೆ ಇದ್ಬಿಡ್ತಾರೆ.
Freedom ಇದೆ,
ಇನ್ನೂ ಕೂಡ ಅದೆಲ್ಲ ಕಂಟಿನ್ಯೂ ಮಾಡಿ ಹೋಗ್ತಿದ್ರ, ಅದು ಖುಷಿ ಆಗುತ್ತೆ ಮೇಡಮ್.
Thank you.
Madam, ಈಗ ಎಲ್ಲರಿಗೂ ಕೂಡ ಇಂಥ ಒಬ್ಬ ಆಕ್ಟರ್ ನಮ್ಗೆ ಫೇವ್ರೇಟ್ ಅಂತ ಇದ್ದೇ ಇರ್ತಾರೆ, ಸರಿನಾ? ನಮ್ಗೆ ಅಂತ ಒಬ್ರು ಫೇವ್ರೇಟ್ ಇರ್ತಾರೆ, ನಿಮ್ಗೆ ಫೇವ್ರೇಟ್ ಇರ್ತಾರೆ. ನಿಮ್ ಫೇವ್ರೇಟ್ ಯಾರು ಮೇಡಮ್ ಆಕ್ಟರ್ ಅದ್ರಲ್ಲಿ?
ಅಂದ್ರೆ ಒಂದೊಂದು ಭಾಷೆನಲ್ಲಿ ಹೇಳ್ಬೇಕು ನಾನು ಅಲ್ವಾ? ಕನ್ನಡದಲ್ಲಿ ಯಾರು, ಹಿಂದಿಲಿ ಯಾರು, ಮಲಯಾಳಂನಲ್ಲಿ ಯಾರು ಅಂತ ಹೇಳ್ಬೇಕು.
ಹೇಳಿ ಮೇಡಮ್.
ಯಾಕೆಂದ್ರೆ ಆತರ ನಾನು ಒಟ್ಟು ತಗೊಳಕ್ಕಾಗಲ್ಲ. ಕನ್ನಡದಲ್ಲಿ ನನ್ನ ಒಂದು ಜನರೇಷನ್ ಅಂದ್ರೆ ಆತರ ಹಂಗೆ ತಗೊಳ್ಳೋದು ಅಂತಂದ್ರೆ ನಂಗೆ ದತ್ತಣ್ಣ ತುಂಬಾ ಖುಷಿ ಕೊಡುತ್ತೆ ಅವ್ರ ಆಕ್ಟಿಂಗ್. ಅದಕ್ಕಿಂತ ಸ್ವಲ್ಪ ಯಂಗರ್ ಜನರೇಷನ್ ಅಂದ್ರೆ ಅಚ್ಯುತ.
ಅಚ್ಯುತ್.
ಅಚ್ಯುತ್ ರಾವ್ ಅಂತ.
ಅಚ್ಯುತ್ ರಾವ್, ಹಾ, ಹಾ, ಹಾ.
ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾ, ಹೌದು.
<laughs> ಅಚ್ಯುತ್ ಅಂತ ಕೊಡ್ತಾರೆ. ಸಂಪತ್ ಅಂತ ಅವನೊಬ್ಬ ತುಂಬಾ ಚೆನ್ನಾಗಿ ಮಾಡ್ತಾನೆ. ಹಾಗೆ ಅಂದ್ರೆ ಆ ಥರ ಕೆಲವರು. ಅನಂತನಾಗ್ದು ಕೆಲವ್ದು ಇಷ್ಟ, ಕೆಲವ್ದು ನಂಗೆ ಬಹುಶಃ ಸಿನಿಮಾದ ಕತೆ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಅದು
ಬಟ್ ಅವರೆಲ್ಲ ಆ ಥರ ಹಂಗಿಷ್ಟ ನನಗೆ. ಮಲಯಾಳಂನಲ್ಲಿ ತಗೊಂಡ್ರೆ ನನ್ನ ಹೀರೋ ಅಂದ್ರೆ ಮಮ್ಮೂಟಿ. ಅಂದ್ರೆ ಈ ದುಲ್ಕರ್ನ ತಂದೆ.
ಹೌದು ಮೇಡಮ್, ಅವರು ಹೀರೋ ಆಗಿದಾರಾ?
ಈಗ ಹೀರೋ
ಅಲ್ಲ ಅಲ್ಲ, ಅಂದ್ರೆ ಅವಾಗ ಆ ಟೈಮ್ ಅಲ್ಲ, ಹೌದಾ?
ಅವರೇ ಅಯ್ಯೋ.
ಇದು ಆಕ್ಚುಲಿ ಸುಮಾರು ಜನ ಕನ್ನಡದವ್ರು ಕೂಡ ಗೊತ್ತಿದೆ, ಗೊತ್ತಿಲ್ಲ.
ದುಲ್ಕರ್ ಅವ್ರ ಮಗನೇ. ದುಲ್ಕರ್ ಸಲ್ಮಾನ್ ಅವ್ರ ಮಗನೇ ಅವರು. ಮಮ್ಮೂಟಿ ನನ್ನ ಹೀರೋ. ಬಟ್ ಪರ್ಫಾರ್ಮೆನ್ಸ್ ಅಲ್ಲಿ ಇವ್ರು ಮೋಹನ್ ಲಾಲ್ನು ಚೆನ್ನಾಗಿ ಮಾಡ್ತಾರೆ. ಇನ್ನು ಸುಮಾರು ಜನ ಇದ್ದಾರೆ. ಮಲಯಾಳಂನಲ್ಲಿ ತುಂಬಾ ಜನ ಇದ್ದಾರೆ. ಅಂದ್ರೆ ಸ್ವಲ್ಪ ಕ್ಯಾರೆಕ್ಟರ್ ಆಕ್ಟರ್ಸ್ ಮಾಡೋರು, ನಡುಮುಡಿ ವೇಣು ಅಂತ ಅವ್ರು ತೀರ್ಕೊಂಡ್ಬಿಟ್ರು, ಅವ್ರು ಮಾಡ್ತಾರೆ. ತಿಲಕನ್ ಅಂತ ಇದ್ರು, ಅವ್ರು ತೀರ್ಕೊಂಡ್ರು, ಅವ್ರು ಮಾಡ್ತಾರೆ. ಆ ಥರ ಅಂದ್ರೆ ತುಂಬಾ ಜನ. ಈಗ ಈಗಿನ ಒಂದು ಪೀಳಿಗೆನಲ್ಲಿ ತಗೊಂಡ್ರೆ Tovino Thomas is a good actor. ಮತ್ತೆ ಸೂರ್ಯ, ಜಯಸೂರ್ಯ ಅಂತ ಒಬ್ಬ ಇದ್ದಾನೆ, ಅವನು ಒಳ್ಳೆ ಆಕ್ಟರು. ಆ ಥರ ಪೃಥ್ವಿರಾಜ್ ಕೆಲವುದೆಲ್ಲ ಚೆನ್ನಾಗಿ ಮಾಡ್ತಾನೆ. ಆ ಥರ ಹಂಗೆ ಇದೆ. ಹಾಗೆ. ಹಿಂದಿನಲ್ಲಿ ಅಂದ್ರೆ, ಒಂದ್ ನಿಮಿಷ ಆಯ್ತು.
ಕಟ್ ಮಾಡು. ಮೇಡಮ್, ನಿಮ್ಮ ಇನ್ನು ಮುಂದಿನ ಹೆಜ್ಜೆಗಳು?
ಅಂದ್ರೆ ರಂಗಭೂಮಿ ಪ್ರಯಾರಿಟಿ ಅಂತ ಹೇಳಿದ್ದೀನಿ ನಾನು. ಹಾಗಾಗಿ ರಂಗಭೂಮಿನಲ್ಲಿ ನನಗೆ ನನ್ನ ವಯಸ್ಸಿಗೆ ತಕ್ಕಂತೆ ನನ್ನ ಒಂದು ಅಂದ್ರೆ ಇನ್ನೊಂದಿದೆ ಅಲ್ವಾ, ರಂಗಭೂಮಿನ ನಾವು ನಾಟಕದಲ್ಲಿ ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಅಂತ ನಾವು ತಗೊಳಲ್ಲ. ಸುಮ್ಮನೆ ಬಂದು ಒಂದು ಕಾಫಿ ಲೋಟ ಇಡೋದನ್ನು ಒಂದು ದೊಡ್ಡ ಮುಖ್ಯವಾದ ಪಾತ್ರನೇ. ಆ ಥರ. ಹಾಗಾಗಿ ಇದು ಯಾವಾಗ್ಲೂ ಮುಖ್ಯವಾದ ಪಾತ್ರನೇ ಬೇಕು ಅಂತಾನೂ ಇಲ್ಲ. ನಮ್ಮ ರಂಗಭೂಮಿನಲ್ಲಿ ಆ ಥರ ಇಲ್ಲ. ಬಟ್ ಕೆಲವರು ಮಾಡ್ತಾರೆ. ಬಟ್ ನಾವು ನಮ್ಮ ತಂಡದಲ್ಲಂತೂ ಅದನ್ನ ಕೆಲವು ಇನ್ನ ತಂಡದಲ್ಲಿ ಮಾಡೋದಿಲ್ಲ ಅದನ್ನ. ಹಾಗಾಗಿ ನಾಟಕದಲ್ಲಿ ಯಾವುದೇ ಪಾತ್ರ ಸಿಕ್ಕಿದ್ರು ನಾನು ಇನ್ನೂ ಖುಷಿಯಿಂದ ಮಾಡೋಕ್ಕೆ ನನಗೆ ದೇವರು ನಂಗೆ ಆರೋಗ್ಯ ಕೊಡ್ಲಪ್ಪ ಅಂತ ಕೇಳ್ಕೊತೀನಿ ಅಷ್ಟ. ಅವಕಾಶಗಳು ಸಿಗ್ಲಿ, ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀನಿ. ಸಿನಿಮಾಗಳಲ್ಲೂ ಅಷ್ಟೇ, ಒಳ್ಳೆ ಪಾತ್ರ ಅಂದ್ರೆ ರೆಕಗ್ನೈಸ್ ಆಗುವಂತ ಒಂದು ಖುಷಿ, ಮನಸ್ಸಿಗೆ ಖುಷಿ ಕೊಡೋಂಥದ್ದು. ಆಮೇಲೆ ಅರ್ಥಪೂರ್ಣ ಇರ್ಬೇಕು, ಅರ್ಥ ಇರ್ಬೇಕು ಆ ಪಾತ್ರಕ್ಕೆ, ಒಂದು ಅರ್ಥ ಇರ್ಬೇಕು. ಆ ಪಾತ್ರ ಬಂದು ಹೋಗಕ್ಕೆ, ಅವ್ರು ಹೇಳೋ ಡೈಲಾಗ್ಗಾಗ್ಲಿ, ಆ ಒಂದು ರಿಲೇಶನ್ಶಿಪ್ ಕನೆಕ್ಷನ್ಗಾಗ್ಲಿ ಒಂದು ಅರ್ಥ ಇರಬೇಕು. ಆ ಥರದ್ದು ನಮಗೆ ಬಹಳ ಖುಷಿ. ಅದೇ ಥರ ಯಾವ್ದಾದ್ರು ಸಿಕ್ಕಿದ್ರೆ ನಾನು ಖಂಡಿತವಾಗ್ಲೂ ಅದನ್ನ ನಾನು ಮಾಡ್ತೀನಿ ಅಂತ ಅನ್ಸುತ್ತೆ. ಬಟ್ ಇನ್ನು ಮಲಯಾಳಂ ಸಿನಿಮಾ ಹುಚ್ಚು ಬಿಟ್ಟಿಲ್ಲ. ಮಲಯಾಳಂ ಸಿನಿಮಾಗಳು ಮಾಡ್ಬೇಕು ಅನ್ನೋ ಆಸೆ ಇದೆ.
ಆದಷ್ಟು ಬೇಗ ಬೇಗ ನಿಮ್ಗೆ
ಬಟ್ ಇನ್ನು ಮುಂದಕ್ಕೆ ಈಗ ಒಂಥರ ಅನ್ಕೊಂಡ್ಬಿಟ್ಟಿದ್ದೀನಿ, ವರ್ಷಕ್ಕೆ ಒಂದಾದ್ರೂ ಕೂಡ ಸ್ವಲ್ಪ ದುಡ್ಡು ಜೋಡಿಸ್ಕೋಬಹುದು. <laughs> ವರ್ಷಕ್ಕೆ ಒಂದಾದ್ರೂ ಬೇರೆ ಯಾರು ಇದ್ ಮಾಡ್ತಾ ಇದ್ರು ಒಂದು ಶಾರ್ಟ್ ಫಿಲ್ಮ್ ನಾನೇ ಮಾಡ್ಕೋಬೇಕು ಅನ್ನೋ ಒಂದು.
ಪ್ರೊಡಕ್ಷನ್ಸ್ ನೀವೇ.
ಪ್ರೊಡಕ್ಷನ್, ಆಕ್ಟಿಂಗು ಎಲ್ಲ ಅದಿರ್ಬೇಕಂದ್ರೆ ಈಗ ಸ್ವಾರ್ಥತೆನೂ ಇರುತ್ತಲ್ವ ನಮ್ಗೆ.
ಖಂಡಿತ
ಸ್ವಾರ್ಥತೆ ಇರ್ಲೇಬೇಕು ಬದುಕಕ್ಕೆ, ತುಂಬಾ ಇರಬಾರ್ದು ಅಷ್ಟೇ.
ಹೌದೌದು.
ಬೇರೆಯವ್ರಿಗೆ ಹೊಟ್ಟೆ ಹೊಡೆಯೋಂಗಿರ್ಬಾರ್ದು, ಹೊಟ್ಟೆಗೆ ಹೊಟ್ಟೆ ನಮ್ಮ ಸ್ವಲ್ಪ
ಬೇರೆಯವರು ನೋಡಿದಾಗ ಇವ್ರ ತರ ನಾವು ಒಂದ್ ಆಗ್ಬೇಕು ಅಂತ, ನೀವು ಬೇರೆ ಇನ್ಸ್ಪಿರೇಷನ್ ಆಗಿರ್ಬೇಕು ಅನ್ನೋ ತರ ನೀವು ಹೇಳ್ತಿದ್ದೀರಿ. ಅದು ಕೂಡ ಸೂಪರ್ ಮೇಡಮ್.
ಸೊ ಆ ತರದ್ದೊಂದಿದೆ, ಆಸೆ ಇದೆ ಅದು. ಆಮೇಲೆ ಈಗ ಸುಮಾರು ನಮ್ಮ ಹವ್ಯಾಸಿ ತಂಡಗಳೆಲ್ಲ ಇವೆ, ಯಂಗ್ಸ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ. ಅವರೆಲ್ಲ ಅವ್ರವ್ರ ಫೆಸ್ಟಿವಲ್ ಮಾಡ್ತಾ ಇರ್ತಾರೆ, ಇದ್ ಮಾಡ್ತಿರ್ತಾರೆ. ಅವ್ರಿಗೆಲ್ಲ ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಪ್ರೋತ್ಸಾಹ ಮಾಡ್ತೀನಿ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಹೆಣ್ಮಕ್ಳ ವಿದ್ಯಾಭ್ಯಾಸ, ಆಮೇಲೆ ಹೆಣ್ಮಕ್ಳ ವಿದ್ಯಾಭ್ಯಾಸಕ್ಕೆ ಮಾಡ್ತೀನಿ, ಸ್ಪೆಷಲ್ ಚಿಲ್ಡ್ರನ್ ಸ್ಕೂಲ್ಗಳಿಗೆ ಅಂಥವ್ರಿಗೆ ನಾನು ಸಹಾಯ ಮಾಡ್ತೀನಿ. ಆ ಥರದನ್ನೆಲ್ಲ ನಾನು ನನ್ನ ಕೈಲಾದಷ್ಟು, ಅಂದ್ರೆ ದೇವ್ರು ನನ್ಗೆ ಇನ್ನೂ ಅದಕ್ಕೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತೀನಪ್ಪ ಅಷ್ಟೇ.
ನಾವು ಕೂಡ ದೇವ್ರ ಹತ್ರ ಕೇಳ್ಕೊತೀವಿ, ಇಷ್ಟೊಂದೆಲ್ಲ ನೀವು ಒಳ್ಳೊಳ್ಳೆ ಕೆಲಸಗಳೆಲ್ಲ ಮಾಡಿದ್ದೀರಿ, ಎಷ್ಟೋ ಮಕ್ಳುಗಳಿಗೆಲ್ಲ ಓದೋದ್ರ ಬಗ್ಗೆ ಆಗ್ಲಿ, ಈಗ ಒಂದು ಆಕ್ಟಿಂಗ್ ವೈಸ್ ಆಗ್ಲಿ, ಅದು ಕೂಡ ನೀವು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಾ. ಆ ದೇವರು ನಿಮ್ಗೆ ತುಂಬಾ ನೆಮ್ಮದಿ ಕೊಟ್ಟು ಖುಷಿಯಾಗಿರ್ಲಿ ಅಂತ ನಾವು ಕೂಡ ದೇವ್ರ ಹತ್ರ ಕೇಳ್ಕೊತೀವಿ. ನಿಮ್ಮಿಂದ ಸುಮಾರು ಜನಕ್ಕೆ ಇನ್ನೂ ಹೆಲ್ಪ್ ಆಗ್ತಿದೆ, ಆಗ್ಲಿ ಮೇಡಮ್. ಹೇಗೆ ಅನಿಸ್ತು ಮೇಡಮ್ ಇವತ್ತಿನ ನಮ್ಮ ಕಂಟೆಂಟ್, Shetty Contents?
ಖುಷಿ ಆಯ್ತು. ಅಂದ್ರೆ ತುಂಬಾ ಸಹಜವಾಗಿ ನನಗೆ ತುಂಬಾ ಫ್ರೀಯಾಗಿ ಫ್ಲೋನ ಮಾತಾಡ್ಕೊಂಡು ಹೋಗೋಂಗಾಯ್ತು. ಎಲ್ಲೂ ನನಗೆ ಯಾರೋ ಒಬ್ರು ಪ್ರಶ್ನೆ, ನಾನು ಅದಕ್ಕೆ ಪ್ರಿಪೇರ್ ಆಗಿರ್ಬೇಕು ಅಥವಾ ಹಿಂಗಿರ್ಬೇಕು ಹಂಗೆ ಆ ಥರ ನನಗೇನು ಅನ್ನಿಸ್ಲಿಲ್ಲ. ನೀವು ಚೆನ್ನಾಗಿ ಮಾತಾಡಿದ್ರಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಕೊಟ್ಟಿದ್ದೀರಾ. ನನಗೂ ಅಷ್ಟೇ ಖುಷಿಯಾಗಿ ನಾನು ಎಲ್ಲ ವಿಷಯಗಳನ್ನ ಹಂಚ್ಕೊಳ್ಳೋಕ್ಕೆ ಒಂದು ಅವಕಾಶ ಆಯಿತು. <laughs> ಇದರಿಂದ ಬೇರೆಯವ್ರಿಗೆ ಸಹಾಯ ಆಗೋದಿದ್ರೆ ಖುಷಿ ಆಗುತ್ತೆ. ಇಲ್ಲ ಅಂದ್ರೂ ನಾನು ಮಾಡಿದ್ನಲ್ಲ, ನೀವು ಕೇಳಿದ್ರಲ್ಲ, ನಿಮ್ದೇನೋ ಒಂದು ಪ್ರಾಜೆಕ್ಟ್ಗೆ ಒಂದು ಸಣ್ಣದೊಂದು ನನ್ನ ಆಯ್ತಾ, ಆ ಥರ ಖುಷಿನೂ ಕೊಡುತ್ತೆ ನನಗೆ ಅಷ್ಟೇ. ನೀವು ಚೆನ್ನಾಗಾಗ್ಲಿ, ನಿಮ್ಮ ಯೂಟ್ಯೂಬ್ Channel ಚೆನ್ನಾಗಾಗ್ಲಿ, ಬೆಳೀಲಿ, ಎಲ್ರೂ ಬೆಳೀರಿ.
Thanks, madam. Thanks madam. ಇಷ್ಟೊತ್ತು ನಮ್ಮ ಕಂಟೆಂಟ್ ಅಲ್ಲಿ ಇದ್ದಿದ್ದಕ್ಕೆ ನಿಮಗೆ ತುಂಬಾ ನಮ್ಮ ಕಡೆಯಿಂದ ಧನ್ಯವಾದಗಳು.
Thank you, thank you.
ಇನ್ಮೇಲೆ ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ ಕೂಡ ಎಲ್ಲ ಒಳ್ಳೆ ರೀತಿ ಸಕ್ಸಸ್ ಆಗಲಿ ಅಂತ ನಾವು ಕೂಡ ದೇವ್ರ ಹತ್ರ ಕೇಳ್ಕೊತೀವಿ.
ನಿಮ್ದು ಎಲ್ಲ ಸಕ್ಸಸ್ ಆಗ್ಲಿ ಅಂತ ನಾನು ಕೇಳ್ತೀನಿ.
Thanks, madam.
Thank you.
ಹೇಗಿತ್ತು ನಮ್ಮ ಇವತ್ತಿನ ಕಂಟೆಂಟ್ ಅಲ್ಲಿ? ಮತ್ತೆ ನೆಕ್ಸ್ಟ್ ಹೊಸ ಕಂಟೆಂಟ್ ಅಲ್ಲಿ ಹೊಸ ಸಾಧಕರ ವ್ಯಕ್ತಿಗಳ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿ ಗಂಟ ಧನ್ಯವಾದಗಳು. Thanks.